ಇನ್ನೂ ಒಳ್ಳೆ ಪ್ರಯತ್ನ ಮಾಡಬೇಕು.
ಎಲ್ಲರೂ ಈ ಶಣ್ಮುಖನ ಬೆಳೆಸ್ಬೇಕು. ಅವರು ಒಳ್ಳೊಳ್ಳೆ ಅಭಿನಯ ಮಾಡಿ ಇನ್ನೂ ಒಳ್ಳೆ ಚಿತ್ರಗಳನ್ನ ಅವ್ರು ಕೊಡಬೇಕು. ಪ್ರೇಕ್ಷಕರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಭಗೀರಥ ನಿರ್ಮಾಪಕ ಚೇತನ್ ಎಸ್ ರಮೇಶ್ ನಾನು. ಈ ಸಿನಿಮಾ ಮನೆ ಮಂದಿಯವರೆಲ್ಲ ಕೂತ್ ನೋಡಿ, ಈ ಸಿನಿಮಾನ ಬಾಯಿಂದ ಬಾಯಿಗೆ ಹೇಳಿ, ಈ ಸಿನಿಮಾ ಚೆನ್ನಾಗಿ ನೋಡಿ, ಈ ಸಿನಿಮಾ ಹೋದ್ಮೇಲೆ ಇನ್ನೂ ಒಳ್ಳೆ ಒಳ್ಳೆ ಪಾತ್ರಗಳನ್ನ ಅವರು ಮಾಡ್ತಾರೆ. ಜನಗಳು ನೋಡಿ ಅವ್ರನ್ನ ಬೆಳೆಸ್ಬೇಕು ಅಂತ ನಾನು ತಮ್ಮಲ್ಲಿ ತಮ್ಮ ಮೂಲಕವಾಗಿ ಒಂದು ಪ್ರೇಯರ್ ಮಾಡ್ಕೋತೀನಿ, ಪ್ರಾರ್ಥನೆ ಮಾಡ್ಕೋತೀನಿ.
ತಾಯಿ ಸೆಂಟಿಮೆಂಟ್ ಜಾಸ್ತಿ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಸರ್, ತುಂಬ ಚೆನ್ನಾಗಿ, ಎಲ್ಲದರಲ್ಲೂ ಚೆನ್ನಾಗಿದೆ ಸರ್. ತಾಯಿ ಮಗಂದು ಅದ್ರ ನೀನು ಹೇಳೋಕ್ಕೆ ಆಗಲ್ಲ. ಹಿಂದೆ ಅಣ್ಣ ಅದು ಹೇಳಿದೆ, ರಾಜ್ಕುಮಾರ್ ಅವರು ಅಭಿನಯಿಸಿ ಏನು ಅಭಿಮಾನಿ ದೇವರುಗಳೇ ಅಂತ ಅವತ್ತು ಇವತ್ತು ನಾಮಕರಣ ಮಾಡಿ ಬಿಟ್ಟು ಹೋಗಿದ್ದಾರೆ. ಅಭಿಮಾನಿ ದೇವರುಗಳು ಬಂದು ಈ ಷಣ್ಮುಖ ಈ ಸಿನಿಮಾನ ನೋಡಬೇಕು. ಈ ಸಿನಿಮಾ ಏನಾಗಿದೆ ಅಂದರೆ ಬಾಯಲ್ಲಿ ಹೆಸರು ಬರ್ದಿರೋ ಪರಿಸ್ಥಿತಿ ಅಕ್ಷರಗಳಾಗ್ಬಿಟ್ಟಿದೆ, ಸರಿಪಡಿಸ್ಬೇಕಾಗಿತ್ತು. ನನಗೆ ಬಾಯಿಗೆ ಸಿಗ್ತಾ ಇಲ್ಲ ಹೇಳೋಕ್ಕೆ.
ನಿಂಬಿಯ ಬನದ ಮ್ಯಾಗ.
ಹೌದೌದು, ನಿಂಬೆಯ ಬಾಣದ ಮೇಲೆ ಟೈಟ್ಲು ಚೆನ್ನಾಗಿದ್ರು ಅಕ್ಷರ ನೀಟಾಗಿ ಬಿಡಿಸಿಲ್ಲ.
ಬನದ ಮ್ಯಾಗ.
ಅದನ್ನು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಬಂದಿದೆ ಸರ್. ಎಲ್ಲ ಪ್ರೇಕ್ಷಕರು ಸಿನಿಮಾ ನೋಡಬೇಕು ಸರ್. ನೀವು ಕೂಡ ಸ್ವಲ್ಪ ಮಾಧ್ಯಮದವರು ಆಶೀರ್ವಾದ ಮಾಡಿ. ಮೇಡಮ್ ಅವ್ರ ಪಾತ್ರ.
ನನಗೆ ತುಂಬಾ ಖುಷಿ ಆಗ್ತಿದೆ ಸರ್, ನನ್ನ ಕ್ಯಾರೆಕ್ಟರ್ ತುಂಬಾ ಜನ ಇಷ್ಟಪಟ್ಟು ನೋಡಿದ್ದಾರೆ ಅಂತ. ಇವತ್ತು ಇಷ್ಟು ಜನ ಫ್ಯಾನ್ಸ್ ಮುಂದೆ ನನಗೆ ನಿಂತ್ಕೊಂಡು ಮಾತಾಡೋದು ಎಷ್ಟು ಭಯ ಆಗ್ತಿದೆಯೋ ಅಷ್ಟೇ ಖುಷಿನೂ ಆಗ್ತಿದೆ ನನಗೆ. ಫಸ್ಟ್ ಟೈಮ್ ಮೂವಿ ಸ್ಕ್ರೀನಿಂಗ್ ಅಲ್ಲಿ ಬಂದಿರೋದು ಇನ್ನೂ ತುಂಬಾ ಖುಷಿ ಆಗಿದೆ. ಮತ್ತೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಅವರು ಫಸ್ಟ್ ಟೈಮ್ ಅಂತ ನೋಡ್ತಿಲ್ಲ, ತುಂಬಾ ಸಪೋರ್ಟ್ ಮಾಡಿ ನನ್ಗೆ ಎಂಕರೇಜ್ ಮಾಡ್ತಿದ್ದಾರೆ. ಅದರಿಂದ ನನಗೆ ನೆಕ್ಸ್ಟ್ ಮೂವಿ ಇನ್ನ ಕೊಡಬೇಕು, ಚೆನ್ನಾಗಿರೋ ಮೆಸೇಜ್ ತರಿಸಿ ಕೊಡಬೇಕು ನಮ್ಮ ಜನರಿಗೆ ಅಂತ ತುಂಬಾ ಖುಷಿ ಆಗ್ತಿದೆ. Okay, I am waiting for the next opportunity to give a nice movie to our people. ನೋಡೋಣ, ಬರ್ತೀನಿ.
ಚೆನ್ನಾಗಿ, ಭಾಳ ಚೆನ್ನಾಗಿ ಬಂದಿದೆ.
Yeah, sure.
ನಾನು ಅವಾಗ ಹೇಳ್ಬಿಡೆ ಅವ್ರಿಗೆ.
Thank you, thank you sir.
ಹಾ, ಅದೇ ಏನೋ ಕೋಳಿನ.
ಸರ್, ಕೋಳಿನೇ ತಂದು ಕೊಡ್ಲಿಲ್ಲ ಅಲ್ಲಿ. ಕೋಳಿನೇ ತಂದು ಕೊಡ್ಲಿಲ್ಲ.
ಅದೇ ನಾನು ಮಂಗಳೂರು, ಆಕ್ಚುಲಿ ಮಂಗಳೂರು, ಸೊ ಹಾಗೆ ನಾನು ಮಂಗಳೂರು ಕನ್ನಡ ಮಾತಾಡ್ಕೊಂಡು ತುಳು ಬೆಳೆಸಿದ್ದೆ. PH2 ಅಲ್ಲಿ ಕೂಡ ನಂದು ಪಾತ್ರ ಕಂಟಿನ್ಯೂ ಆಗುತ್ತೆ, ಕಾಮಿಡಿ ಪಾತ್ರ ಇದೆ. So first time full fledged comedy ಮಾಡೋದು ಖುಷಿ ಆಯ್ತು ನಂಗೆ. ಪಾತ್ರ ಮಾಡುವಾಗ ಖುಷಿ ಆಯ್ತು. ಸೊ ಅದೇ ಸರ್, ಪಾರ್ಟ್ 2 ಅಲ್ಲಿ ಕೂಡ ಕಾಮಿಡಿ ಇದೆ ನಂದು ಇದೆ ನಿಜ. ಈಗ ಅದರಲ್ಲಿ ಫ್ಲಾಶ್ ಬ್ಯಾಕ್ ಸೀನ್ಸ್ ಇದೆ, ಆಮೇಲೆ ಎಂಡಿಗೆ ಇಮೋಷನಲ್ ಸೀನ್ಸ್ ಇದೆ. ಪಾರ್ಟ್ 2 ಶೂಟ್ ಆಗಿದೆ. Thank you.
Hero ಮಾಡಿರೋದು ಹೀರೋ ಅವರು ಚೆನ್ನಾಗಿದೆ, ಚೆನ್ನಾಗಿದೆ.
ಮತ್ತೆ ಇನ್ನೊಂದೇನಂದ್ರೆ ಸಸ್ಪೆನ್ಸ್ ಇದೆ, ನೆಕ್ಸ್ಟ್ ಪೇಜ್ ಏನು ಅನ್ನೋದು ಒಂದು ಕ್ಯೂರಿಯಾಸಿಟಿ. ಕನ್ನಡ ಫಿಲಮ್ ಈ ತರ ಬಂದ್ರೆ ಇಡೀ ಫ್ಯಾಮಿಲಿ ಕುತ್ಕೊಂಡು, ಮಕ್ಕಳು ಎಲ್ಲರೂ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿ ಬರ್ತಿದೆ. ಮತ್ತೆ ನಮ್ಮ ಏನಮ್ಮ, ಸಾರಿ, ಒಂದ್ ನಿಮಿಷ.
ಮತ್ತೆ ಇದ್ರಲ್ಲಿ ಒಂದ್ ಮೆಸೇಜ್ ಕೂಡ ಬಂತು. ಏನಂದ್ರೆ ಸರ್ಕಾರಿ ಭೂಮಿಲಿ ಒತ್ತುವರಿ ಮಾಡ್ಕೊಂಡು ಯಾರಾದ್ರೂ ಇದ್ ಮಾಡ್ಕೊಳ್ಳೋದು, ಅದ್ರದ್ದೊಂದ್ ಮೆಸೇಜ್ ಕೊಟ್ಟಿದ್ದಾರೆ. ರೈತರ ಪರ, ರೈತರು ಕಷ್ಟ ಪಡೋದು, ಒಂದು ಮಗು ಓದ್ಬೇಕು ಅನ್ನೋದನ್ನ ತುಂಬಾ ಕೊಟ್ಟಿದ್ದಾರೆ. ಒಂದು ಫೋನ್ ಇಲ್ಲ, ಒಂದ್ ಇದಿಲ್ಲ, ಲೆಟರ್ ಅಲ್ಲಿ ಒಂದು ಇದ್ ಬರುತ್ತೆ. ಪಿಕ್ಚರ್ ಚೆನ್ನಾಗಿದೆ, ಒಂಥರ ಕೂಲ್ ವಾತಾವರಣ, ಒಳ್ಳೆ ಮೆಸೇಜ್ ಸಿಗತ್ತೆ. ಖಂಡಿತ ಎಲ್ಲರೂ ಒಂದ್ಸತಿ ನೋಡಿ, ತೊಂದ್ರೆ ಇಲ್ಲ. ಅವ್ರದ್ದು ವಾಯ್ಸ್ ತುಂಬಾನೇ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ರಾಜ್ಕುಮಾರ್ ಮೊಮ್ಮಗ ಆದ್ದರಿಂದ ನಾವು ರಾಜ್ಕುಮಾರ್ನ ತುಂಬ ಇಷ್ಟಪಡೋದ್ರಿಂದ ಕನ್ನಡ ನಾಡಿನ ಜನತೆ ಖಂಡಿತ ಇದು ಹಿಟ್ಟಾಗಲಿ ಮತ್ತು ಷಣ್ಮುಖ ಗೋವಿಂದರಾಜು ಅವ್ರಿಗೆ ಒಳ್ಳೆ ಹೆಸರು ಬರಲಿ ಅಂದ್ಬಿಟ್ಟು ನಾವೆಲ್ಲ ಹಾರೈಸ್ತೀವಿ.
ಒಂದು ತಾಯಿ ಮಗನ ಸೆಂಟಿಮೆಂಟಲ್ ಇರುವಂಥ ಸಿನಿಮಾ,
ತಾಯಿ ಮಗನ ಸೆಂಟಿಮೆಂಟಲ್ಲೂ ಇದೆ ಮತ್ತು ಚಿಕ್ಕಮಗಳೂರಿನ ಒಂದು ಎಲ್ಲ ಪ್ರಕೃತಿ ಸೌಂದರ್ಯ ಇಷ್ಟ ಆಗುತ್ತೆ.
ಪ್ರಕೃತಿಯ ಸೊಗಡು.
ನಾನು ಕೂಡ ಚಿಕ್ಕಮಗಳೂರಿನವಳೆ. ಮೇಲಾಗಿ ಲಂಕೇಶ್ ಪತ್ರಿಕೆ 35 ವರ್ಷ ಕೆಲಸ ಮಾಡಿರೋ ರಿಪೋರ್ಟ್ರು. ಹಾಗಾಗಿ ಅಭಿಮಾನದಿಂದ ಬಂದು ನೋಡಿದ್ದೀನಿ. ದಯವಿಟ್ಟು ಕನ್ನಡಿಗರೆಲ್ಲ ಕನ್ನಡ ಫಿಲಮ್ಗೆ ಬಂದು ಪ್ರೋತ್ಸಾಹ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ನಮ್ಮ ಅಣ್ಣವ್ರ ಮೊಮ್ಮಗ ಇದ್ರಲ್ಲ ಷಣ್ಮುಖ ಅವರು, ಅವ್ರು ತುಂಬ ಚೆನ್ನಾಗಿತ್ತು. ಅಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ಸೇಮ್ ನಮ್ಮ ಅಣ್ಣವ್ರು ಡಾಕ್ಟರ್ ರಾಜ್ಕುಮಾರ್ ನೋಡ್ದಂಗೆ ಇತ್ತು. ಅವ್ರ ಮಾತೇ ಆಗಲಿ, ಅವ್ರ ನಡೆನೇ ಆಗಲಿ, ಅವ್ರ ನುಡಿನೇ ಆಗಲಿ ಒಂದು ಚೆನ್ನಾಗಿ ಮೂಡಿ ಬಂದಿದೆ. ಷಣ್ಮುಖ ಅವರು ಸರ್ ಮಾತ್ರ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಂಗೀತನೂ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಪಾತ್ರ ಎಲ್ಲ.
ಇಷ್ಟ ಆಯ್ತು.
ಹಳ್ಳಿದು ವಿಲೇಜ್ ಎಲ್ಲ
ಅಮ್ಮ ಮಗಂದು ಮತ್ತೆ ಮಲ್ನಾಡ್ ಕಡೆದೆಲ್ಲ ಇಷ್ಟ ಆಯ್ತು.
ಎಲ್ಲ ಚೆನ್ನಾಗಿ, ಎಲ್ಲ ಮಲೆನಾಡು ಕಡೆದೆಲ್ಲ ಇದು ಪ್ಲೇಸ್ ಎಲ್ಲ ಚೆನ್ನಾಗಿದೆ.
ನೈಸ್. ಆ್ಯಂಡ್ ನೆಕ್ಸ್ಟ್ ಏನಿರುತ್ತೆ ನೋಡಬೇಕು. ಫಸ್ಟ್ ಚೆನ್ನಾಗಿದೆ ಫಸ್ಟ್ ಹಾಫು. ಆ್ಯಂಡ್ ಷಣ್ಮುಖ ಅವ್ರದ್ದು ಅಷ್ಟೇ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಅಂತ ಫೀಲ್ ಆಗಲ್ಲ. ಸೊ ತುಂಬ ಎಕ್ಸ್ಪೀರಿಯನ್ಸ್ ಅನ್ನೋ ಥರನೇ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಸೆಕೆಂಡ್ ಹಾಫ್ ಹೇಗಿರುತ್ತೆ ನೋಡೋಣ. All the very best.
ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವೆರಿ ನೈಸ್, ಎಲ್ಲರೂ ನೋಡ್ಬೇಕು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಷಣ್ಮುಖ ಸರು. ಆಮೇಲೆ ಅಪ್ಪಾಜಿ ಫ್ಯಾಮಿಲಿ ಕಡೆಯಿಂದ ಬಂದು ನಮ್ಗೆಲ್ಲ ಖುಷಿ ಆಗ್ತಾ ಇದೆ. ಅವ್ರಿಗೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ. ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಲ್ the best ಇಡೀ ಸಿನಿಮಾ ಟೀಮ್ಗೆ.
ಅವತ್ತು ನೀವು ಹೇಳಿದ್ರಿ ರಾಜ್ಕುಮಾರ್ ಸರ್ ಜೊತೆ ಆಕ್ಟ್ ಮಾಡಿದ್ರು ಒಂದು ಹಾಡಿಗೆ ಅಂತ ಹೇಳಿ. ಆದ್ರೆ ಇವತ್ತು ನಾಯಕ ನಟನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಹೇಗನ್ಸ್ತು?
ಚೆನ್ನಾಗಿ ಮಾಡಿದ್ದಾರೆ, ಹೊಸ ಒಳ್ಳೆ ಪ್ರಯತ್ನ ನಮ್ಮ ಡೈರೆಕ್ಟರ್.
ನಿಮ್ ಪಪ್ಪ ಕೂಡ ಬಂದ್ರು ನಡುವಲ್ಲಿ ನಮ್ಗೆ.
ಹೌದು, ಖುಷಿ ಆಯಿತು. ಅವ್ರ ಅಪ್ಪಾಜಿ ಶೂಟ್ ಮಾಡಿರೋ ಜಾಗದೆಲ್ಲ ಮಾಡಿದ್ರು, ಅದು ನೋಡಿ ಖುಷಿ ಆಯಿತು. ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಪಿಕ್ಚರ್ಗಳು ಬರಬೇಕು, ಅವ್ರಿಗೆ ಮಾಡಬೇಕು, ಒಳ್ಳೊಳ್ಳೆ ಮೂವೀಸ್ ಮಾಡಬೇಕು.
2 ಗಂಟೆ ಸಿನಿಮಾ ನಾವು ಥಿಯೇಟರ್ ಅಲ್ಲಿ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ನೋಡಿದ್ವಿ. ಮಗನಿಗೆ ಏನಾದ್ರೂ ಒಂದು ಟಿಪ್ಸ್ ಕೊಡ್ಬೇಕು, ಇನ್ನೂ ಚೆನ್ನಾಗಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು ಅಂತ ಹೇಳಿದ್ರೆ ಏನಾದ್ರೂ ಟಿಪ್ಸ್ ಕೊಡ್ತೀರಾ?
ಇನ್ನೂ ಚೆನ್ನಾಗಿ ಮಾಡ್ಬೋದು.
ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಚೆನ್ನಾಗಿ ಬಂದು ನೋಡ್ಬೋದು, ಕುತ್ಕೊಂಡು ನೋಡ್ಬೋದು ಫ್ಯಾಮಿಲಿ ಎಲ್ಲ. ಸಾಂಗ್ಸ್ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ನಮ್ಮ ಮಗಳು ವೆಂಕಟಲಕ್ಷ್ಮಿಯಿಂದ ಮಾಡಿದ್ದಾಳೆ, ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಟೀಮ್ಗೆ. ಸಖತ್ತಾಗಿದೆ ಮೂವಿ, ಬಂದು ನೋಡಿ. Thank you.
ಸ್ವಲ್ಪ ಜೋರಾಗಿ ಮಾತಾಡಿ. ಹೆಂಗಿದೆ ಮೇಡಮ್, ಹೆಂಗ ಅನಿಸ್ತು ನಿಮಗೆ?
ಸೂಪರ್ ಆಗಿದೆ.
ಮೂವಿ ನೋಡಿದ್ರೆ
ಕನ್ನಡ.
ಸಿನಿಮಾದಲ್ಲಿ ಸಾಫ್ಟ್ ಸ್ಟೋರಿ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ. ಎಲ್ಲೂ ಏನು ಬೋರ್ ಅನ್ಸಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಷಣ್ಮುಖ ಅವರ ಆಕ್ಟಿಂಗ್ ಬಗ್ಗೆ ಹೇಳೋದು?
ಒಳ್ಳೆ ಟೀಮ್ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೀನ್ರಿ ಇದೆಲ್ಲ ಚೆನ್ನಾಗಿ ಟೀಮ್ ವರ್ಕ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ ಅವರು.
ಸರ್, ನಿಮ್ಗೆ ಅನ್ಸುತ್ತೆ?
ಚೆನ್ನಾಗಿದೆ ಮೇಡಮ್, ಸೆಕೆಂಡ್ಗೆ ವೈಟಿಂಗ್.
ಪಾತ್ರ ಅಂತೂ ನೀವು ಥಿಯೇಟರ್ ಬಂದು ಸಿನಿಮಾವ ನೋಡಿದ್ರೆ ಗೊತ್ತಾಗಲ್ಲ, ತುಂಬಾ ಅದ್ಭುತವಾಗಿದೆ. ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ರು ಕೊನೆಗೆ ಎಂಡಿಂಗ್ ನೋಡಿ ನನಗೆ ತುಂಬಾ ಅಳು ಬಂತು. ಅಷ್ಟು ಒಂದು ಹಾರ್ಟ್ ಟಚಿಂಗ್ ಆಗಿದೆ. ತಾಯಿ ಮಗನ ಬಾಂಧವ್ಯ ಮತ್ತೆ ಆ ತಾಯಿ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿರ್ತಾರೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ. ದಯವಿಟ್ಟು ಇಂಥ ಒಳ್ಳೆ ಸಿನಿಮಾನ ನೀವು ಥಿಯೇಟರ್ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಇದು ಪಾರ್ಟ್ 1 ಆಗಿದೆ, ನೆಕ್ಸ್ಟ್ ಪಾರ್ಟ್ 2 ಬರುತ್ತೆ. ಪಾರ್ಟ್ 1 ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಪಾರ್ಟ್ 2 ಏನಂತ ಗೊತ್ತಾಗತ್ತೆ. ದಯವಿಟ್ಟು ಥಿಯೇಟರ್ ಬಂದು ಕನ್ನಡ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
ಕ್ಲೈಮ್ಯಾಕ್ಸ್ ಶಾಕ್ ಕೊಟ್ರಲ್ಲ ಯಾಕೆ? ಕ್ಲೈಮ್ಯಾಕ್ಸ್ ಶಾಕ್ ಕೊಟ್ರಲ್ಲ ಯಾಕೆ?
ಕ್ಲೈಮ್ಯಾಕ್ಸ್ ಹೌದು, ಖಂಡಿತವಾಗ್ಲೂ. ಬಟ್ ನಿಮ್ಗೆ ಇಷ್ಟ ಆಯ್ತಾ ಕ್ಲೈಮ್ಯಾಕ್ಸ್?
ಬಿಗ್ ಶಾಕ್ ಅದು.
ಹೇಗಿದೆ ಹೇಳಿ?
ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ.
ಅಲ್ಲ ಹೌದು, ಮತ್ತೆ ಡೆಫಿನೆಟ್ಲಿ ಅಷ್ಟು ವರ್ಷ ಮಗನ್ 25 ವರ್ಷದಿಂದ ಮಗನ್ಗೋಸ್ಕರ ಕಾದು ಕೊನೆಗೆ ಅವ್ರು ಅಲ್ಲ ಅನ್ನೋದು ಕನ್ಫ್ಯೂಷನ್ ಆದ್ರೆ ಯಾವ ತಾಯಿ ತಾನೇ ಬೇಜಾರಾಗಲ್ಲ.
ಬಿಗ್ ಶಾಕ್.
ಸೊ ಇದು
ನಿಮ್ಮ ಆಕ್ಟಿಂಗ್ ತುಂಬಾ natural.
thank you so much. So ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಇಂಥ ಒಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಒಂಥರ ಎಮೋಷ್ನಲಿ ಫಿಲಮ್ ನಾನು ಆಕ್ಟ್ ಮಾಡಿ ನನಗೆ ಅಳು ಬಂದಿದ್ರೆ ನಿಮ್ಗೆ ಅರ್ಥ ಗೊತ್ತಾಗ್ಬಿಡ್ಬೋದು.
ನೀವು ರಿಯಲ್ ಆಗಿ ಕನೆಕ್ಟ್ ಆಗ್ಬಿಟ್ರಿ ಲಾಸ್ಟ್ ಮೂಮೆಂಟ್ ಅಲ್ಲಿ.
ಚೆನ್ನಾಗಿದೆ ಸಿನಿಮಾ, ತುಂಬಾ ಖುಷಿ ಆಯ್ತು. ಇಂಥ ಒಳ್ಳೆ ಸಿನಿಮಾದ ನಾನು ಆಕ್ಟ್ ಮಾಡಿರೋದು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ಒಂದು ಲಕ್ಕಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾರಿಗೂ ಮೊದಲನೇ ಸಿನಿಮಾ ದೊಡ್ಡ ಮನೆ ಮಗ ಜೊತೆ ಆ್ಯಕ್ಟ್ ಮಾಡೋಕೆ ಆಪರ್ಚುನಿಟಿ ಸಿಗೋದು ತುಂಬ ಕಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಇಂಡಸ್ಟ್ರೀಲಿ ರಮ್ಯಾ ಮ್ಯಾಮ್ ಆಗಿರ್ಬೋದು, ರಕ್ಷಿತಾ ಮ್ಯಾಮ್ ಆಗಿರ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಅವರಿಬ್ಬರು ಅಷ್ಟೇ ಫಸ್ಟ್ ದೊಡ್ಡ ಮನೆಯಿಂದ ಇಂಟ್ರಡ್ಯೂಸ್ ಆಗಿರೋದು ಅಂತ ನಾನು ಅನ್ಕೊಂತೀನಿ. ಸೊ ಹಾಗಾಗಿ ನನಗೂ ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಏನೋ ಒಂದು ದೊಡ್ಡ ತುಂಬ ಖುಷಿ ಆಗತ್ತೆ ಅಂತ ನನ್ಗೆ ಹೇಳಕ್ ಇಷ್ಟ ಆಗುತ್ತೆ. Next, thank you, thank you, thank you.
ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಹೌಸ್ಫುಲ್ ಆಗಿತ್ತು ಮೊದಲನೇ ಶೋನೆ. ಸಿನಿಮಾ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಅಂತಂದ್ರೆ ಎಲ್ಲರೂ ಒಂದು ಅವ್ರ ಒಪಿನಿಯನ್ ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಕ್ಲೈಮ್ಯಾಕ್ಸ್ ಅಲ್ಲಿರೋ ಟ್ವಿಸ್ಟು ಭಾಳ ಚೆನ್ನಾಗಿದೆ, ಚೆನ್ನಾಗಿಡಿಸು, ಪಾರ್ಟ್ 2 ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಯಿತು. ಕನ್ನಡ ಅಭಿಮಾನಿಗಳು ಯಾವತ್ತೂ ಒಳ್ಳೆ ಸಿನಿಮಾನ ಕೈ ಬಿಡಲ್ಲ ಅಂತ ಅಂತ ನಂಗೆ ಗೊತ್ತಿತ್ತು. ಎಲ್ಲರೂ ಕೈ ಹಿಡ್ದಿದ್ದಾರೆ. ಈ ಸಿನಿಮಾ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಕನ್ನಡ ಚಿತ್ರಗಳು ಚೆನ್ನಾಗಿ ನೋಡಲಿ, ಜನ ಬಂದು ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿ ಇನ್ನೂ ಹೆಚ್ಚಿಗೆ ಜನ ನೋಡ್ತಾರೆ. 4 ಜನಕ್ಕೆ ಹೇಳಿದ್ರೆ ರೀಚ್ ಆಗುತ್ತೆ. ಹಾಗಾಗಿ ಕೇಳ್ಕೊತೀನಿ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದಾವೆ, ಎಲ್ಲ ಸಿನಿಮಾಗಳು ನೋಡಿ ಅಂತ ಕೇಳ್ತೀನಿ.
ಹೌದೌದು ಸರ್, ಇಲ್ಲ ಆಲ್ರೆಡಿ ನಾವು ಅಲ್ಲೇ ಒಂದು 50% ಶೂಟಿಂಗ್ ಮಾಡಿದ್ದೀವಿ. ಈಗ ಇನ್ನೊಂದು 30% ಶೂಟ್ ಬ್ಯಾಲೆನ್ಸ್ ಇದೆ. ಈಗ ಇದು ಮುಗಿಸ್ಕೊಂಡು ರಿಲೀಸ್ ಮುಗಿಸ್ಕೊಂಡು ಅದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಮಗೆ ಹೋಪ್ ಇತ್ತು, ಇದು ಒಳ್ಳೆ ಕತೆ ಒಳ್ಳೆ ಸಿನಿಮಾ ಆಗುತ್ತಿದ್ದು ಅಂತ ಅಂದ್ಬಿಟ್ಟು ನಾವು ಆ ಒಂದು ಭರವಸೆ ಮೇಲೆ, ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ ಅಂದ್ಬಿಟ್ಟು ಆ ಭರವಸೆ ಮೇಲೆ ನಾವು ಪಾರ್ಟ್ 2 ಶೂಟ್ ಮಾಡಿದ್ದೀವಿ ಅಲ್ಲೇ ಆಲ್ರೆಡಿ. ಆ ಲೊಕೇಶನ್ಸ್ ನಾವು ಹೆಬ್ರಿ, ಆಗುಂಬೆ, ಶೃಂಗೇರಿ, ತೀರ್ಥಹಳ್ಳಿ, ಚಿಕ್ಕಮಗಳೂರು ಈ ಸೈಡಲ್ಲೇ ಹೋಗಿ ನಾವು ಒಂದೊಂದು ಸೀನ್ಗಾದರೂ ಆಗಲಿ ನಾನು ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ಬೇಕು ಅಂತ ನನಗೆ ಆಸೆ. ನಾನು ಎಲ್ಲ ಸಿನಿಮಾಗಳಲ್ಲೂ ಅಷ್ಟೇ ಒಳ್ಳೆ ಲೊಕೇಶನ್ಸ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು ಅಂತ. ಹಾಗಾಗಿ ನಾನು ಮಲೆನಾಡಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ, ಅಂದರೆ ಒಂದು ಫಾಲ್ಸ್ ಬರುತ್ತೆ, ಆ ಫಾಲ್ಸ್ಗೆ ನಾವು 2 ಅವರ್ ನಡ್ಕೊಂಡು ಹೋಗಿದ್ವಿ. ಕೆಳಗಡೆ ಒಂದು 2000 ಅಡಿ ಕೆಳಗಡೆ ಇಳಿದ್ಬಿಟ್ಟು ಹೋಗಿ ಅಲ್ಲಿ ಶೂಟ್ ಮಾಡ್ಕೊಂಡು ಬಂದಿದ್ದು. ಬಟ್ ಅದು ಇವಾಗ ಅನ್ನಿಸ್ತಾ ಇದೆ, ಅಷ್ಟು ಕಷ್ಟಪಟ್ಟು ಮಾಡಿದ್ದು ಇವತ್ತು ಜನ ತುಂಬ ಚೆನ್ನಾಗಿದೆ ಲೊಕೇಶನ್ಸ್ ಅಂತ ಹೇಳ್ಬೇಕಾದ್ರೆ ನಂಗೆ ಸಂತೋಷ ಆಗ್ತಾ ಇದೆ ಸರ್.
ಸರ್, ಮೊದಲನೇ ಡೈರೆಕ್ಷನ್ ರಾಜ್ಕುಮಾರ್ ಅವರ ಮೊಮ್ಮಗನ ಜೊತೆ ಮಾಡಿದ್ದೀರಾ, ಸೊ ಅದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಹಾಂ ಸರ್. ಸರ್ ಇಲ್ಲ, ತುಂಬ ಸಂತೋಷ ಆಗುತ್ತೆ. ಅದೊಂದು ನಮ್ಮ ಪುಣ್ಯ ಅಂತ ಹೇಳ್ಕೊತೀವಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೊಮ್ಮಗೊಂದು ಮೊದಲನೇ ಸಿನಿಮಾ ನಾನು ಡೈರೆಕ್ಷನ್ ಮಾಡಬೇಕು ಅಂತ ಅನಿಸಿದ್ದು ನಮ್ಮ ಪುಣ್ಯ ಸರ್, ಅದು ನಮ್ಮ ಪುಣ್ಯ. ಅದು ಅದಕ್ಕಿನ್ನೇನು ಮಾತು ಹೇಳೋಕ್ಕಾಗಲ್ಲ ಸರ್. ಬಟ್ ಅವರು 10, 15, 20 ಸಿನಿಮಾದಲ್ಲಿ ಅಭಿನಯಿಸಿರೋ ಅನುಭವ ಕಲಾವಿದ್ರ ಥರನೇ ಕಾಣ್ತಾ ಇದ್ದಾರೆ. ಯಾರು ಹೊಸ ಮುಖ ಫಸ್ಟು ಆಗ್ತಾರೆ ಅಂತ ಅಂದ್ಬಿಟ್ಟು ಯಾರಿಗೂ ಅನ್ಸಲ್ಲ ಸಿನಿಮಾ ನೋಡ್ತಿದ್ರೆ, ಆ ಥರ ಮಾಡಿದ್ದಾರೆ ಸರ್. Thank you.
ಇಟ್ಕೋಬೇಕಾ? ನಾನೇ ಕೇಳ್ಬೇಕಾ? ಎಲ್ಲ ಮಾಧ್ಯಮದವರು ನಮಸ್ಕಾರ. ಎಲ್ಲ ಕನ್ನಡ ಆಡಿಯನ್ಸು, ಎಲ್ಲ ಕಲಾಭಿಮಾನಿಗಳು ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು. ಲಿಂಬೆ ಬನದಾಗ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಷಣ್ಮುಗಮ್ ಅವರು. ಅಶೋಕ್ ಕಡಬ ಅವರು ನಮ್ಮ ಸ್ನೇಹಿತರಾದಂಥ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಕಾರ್ತಿಕ್ ವೆಂಕಟೇಶು ಸಾಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೀ ತುಂಬ ಚೆನ್ನಾಗಿದೆ, ಲಿರಿಕ್ಸು ತುಂಬ ಚೆನ್ನಾಗಿದೆ, ಲೊಕೇಶನ್ ತುಂಬ ಅದ್ಭುತವಾಗಿದೆ. ಎಲ್ಲ ನೋಡೋಂಥ ಸಿನಿಮಾ. ಎಲ್ಲ ದಯವಿಟ್ಟು ಬಂದು ಥಿಯೇಟ್ರಲ್ಲೇ ಕನ್ನಡ ಸಿನಿಮಾ ನೋಡಿ ಹೊಸಬನ್ನ ಬೆಳೆಸಿ. ನಾನು ಷಣ್ಮುಗಮ್ ಅವರು ಆ್ಯಕ್ಟಿಂಗ್ ಮಾಡ್ತಿರುವಾಗ ನಾನು ನೋಡ್ತಾ ಇದ್ದಾಗ ನನಗೆ ರಾಘವೇಂದ್ರ ರಾಜ್ಕುಮಾರ್ ಅವರು ನೆನಪಂತು. ನನಗೆ ಅದೇ ಸೇಮ್ ವಾಯ್ಸು, ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ನನಗೆ ತುಂಬ ಖುಷಿ ಆಯ್ತು. ನನಗೆ ಇಷ್ಟು ಹೇಳ್ಬೇಕು ಬಯಸ್ತೀನಿ.
ಎದ್ದು ಕಾಣಿಸುತ್ತೆ ಸಿನಿಮಾದಲ್ಲಿ. ಬಟ್ ಮುಂದಿನ ದಿನಗಳ ಇನ್ನು ಮಾಸ್ ಕ್ಯಾರೆಕ್ಟರ್ ಆ ಥರದ್ದು ಏನಾದ್ರು ಮಾಡುವಂಥದ್ದು ಇದೆ ಏನು ಸರ್?
ಸರ್, ಜನ ಏನು ಅಪೇಕ್ಷೆ ಪಡ್ತಾರೆ, ಸಾಕಷ್ಟು ಜನ ಹೇಳಿದ್ದಾರೆ. ಆ್ಯಂಡ್ ಒಂದಿಬ್ರು ಡೈರೆಕ್ಟರ್ ಆ ಥರ ಸಬ್ಜೆಕ್ಟ್ ಕೂಡ ಕತೆ ಕೂಡ ನನಗೆ ಹೇಳಿದ್ದಾರೆ ಸರ್.
ಯಾಕಂದ್ರೆ ಶಿವಣ್ಣ, ಅಪ್ಪು ಸರ್ ಎಲ್ಲರೂ ಮಾಸ್ ಆಗಿ ಕಾಣಿಸ್ತಿದ್ದಾರೆ.
ಹೌದು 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 ಹೌದು. ನನಗೆ ಆಶ್ಚರ್ಯ ಆಯಿತು, ನನ್ನನ್ನು ಆ ಒಂದು ಆ್ಯಂಗಲಲ್ಲಿ ಒಬ್ಬರು ಡೈರೆಕ್ಟರ್ ಆಗಲಿ ಒಬ್ಬರು ಕತೆ ಬರಹಗಾರರು ಆ ಥರ ಇಮ್ಯಾಜಿನ್ ಮಾಡಿದ್ದಾರೆ ಅಂತ. ಖಂಡಿತ ಅವಕಾಶ ಆದರೆ ಖಂಡಿತ ಮಾಡ್ತೀನಿ ಸರ್. ಅಂದರೆ ಎಲ್ಲ ಥರ ಪಾತ್ರ ಮಾಡಬೇಕು, ಚಿತ್ರರಂಗದಲ್ಲಿ ನಾನು ಬ್ಯುಸಿಯಾಗಿರಬೇಕು, ಚಿತ್ರರಂಗದಲ್ಲೇ ಕೆಲಸ ಮಾಡಬೇಕು ಅನ್ನೋ ಆಸೆ ಹೊತ್ಕೊಂಡು ನಾನು ಬಂದಿದ್ದೀನಿ ಸರ್. ಆ ದೇವರ ಆಶೀರ್ವಾದ, ನನ್ನ ತಾತಾಜಿಯ, ನಮ್ಮ ಅಪ್ಪು ಮಾಮನ, ನನ್ನ ಇಡೀ ಕುಟುಂಬದ ಎಲ್ಲದಕ್ಕಿಂತ ಮೇಲಾಗಿ ಅಭಿಮಾನಿ ದೇವರುಗಳ ಆಶೀರ್ವಾದ ಇದೆ. ಖಂಡಿತ ನಾನು ಮಾಡ್ತೀನಿ ಸರ್.
ಸಿನಿಮಾ ತೋರಿಸುವಂಥದ್ದು ಏನಾದ್ರು?
ಇಲ್ಲ, ನೋಡ್ತಾರೆ ಸರ್. ಬೆಳಗ್ಗೆ ಫೋನ್ ಮಾಡಿದ್ರು, ಇಬ್ರು ಫೋನ್ ಮಾಡಿದ್ರು. ಆದಷ್ಟು ಬೇಗ ನೋಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರು ಯಾವಾಗ ನೋಡ್ತಾರೆ ಅಂತ ಗೊತ್ತಾದ ತಕ್ಷಣ ಖಂಡಿತ ನಿಮಗೆಲ್ಲ ತಿಳಿಸ್ತೀವಿ sir.
Okay sir,
Thank you sir, thank you. ನಮಸ್ಕಾರ ಸರ್, thank you.
ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ ಸಿನಿಮಾಗೆ, ಏನ್ ಅನ್ಸುತ್ತೆ ಸರ್? ಎಷ್ಟು ಖುಷಿ ಇದೆ?
ಭಾಳ ಭಾಳ ಖುಷಿ ಇದೆ ಮೇಡಮ್. ಅದು ನರ್ತಕಿ ಥಿಯೇಟ್ರಲ್ಲಿ ನಮ್ಮ ತಾತಂದು ಹಿಡಿದು ನಮ್ಮ ಮೂರು ಜನ ಮಾವಂದ್ರದ್ದು, ನನ್ನ ಕಸಿನ್ಸ್ದು, ಎಲ್ಲರ ಸಿನಿಮಾ ಇದೇ ನಾನು ಥಿಯೇಟ್ರಲ್ಲಿ ನೋಡಿದ್ದೀನಿ. ನಂದು ಸಿನಿಮಾ ಇದೇ ಥಿಯೇಟ್ರಲ್ಲಿ ಫಸ್ಟೇ ಫಸ್ಟ್ ನೋಡ್ತಾರೆ, ತುಂಬ ಖುಷಿ ಇದೆ. ನಾನು ಆಗಲೇ ಕೂಡ ಹೇಳ್ತಾ ಇದ್ದೆ, 92 ಅಲ್ಲಿ ಜೀವನ್ ಚೈತ್ರ ಸಿನಿಮಾ ಇದೇ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು. ನಾನು ಫಸ್ಟ್ ನನಗೆ ನೆನಪಿರೋದು ಆ ಸಿನಿಮಾ ನೋಡಿದ್ದು ನರ್ತಕಿಯಲ್ಲಿ. ಇವತ್ತು ಅದೇ ಥಿಯೇಟ್ರಲ್ಲಿ ನನ್ನ ಮೊದಲನೇ ಸಿನಿಮಾ ನಮ್ಮ ನಿಂಬಿಯ ಬನಾದ ಮ್ಯಾಗ ನೋಡ್ತಾ ಇರೋದು ತುಂಬ ಖುಷಿ.
ಸರ್, ಇನ್ನು ಫ್ಯಾಮಿಲಿಯಿಂದ ಯಾರು ನೋಡ್ತಾರೆ ಸರ್ ಸಿನಿಮಾ?
ನೋಡ್ತಾರೆ ಮೇಡಮ್. ಬೆಳಗ್ಗೆ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು, ಚಿಕ್ಕಮ್ಮ ಮಾಡಿದ್ರು, ಶಿವಣ್ಣ ಮಾಡಿದ್ರು, ರಾಘಣ್ಣ ಮಾಡಿದ್ರು. ಆದಷ್ಟು ಬೇಗ ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವಾಗ ನೋಡ್ತಾರೆ ಅಂತ ಗೊತ್ತಾದ್ಮೇಲೆ ಎಲ್ರಿಗೂ ನಾನು ತಿಳಿಸ್ತೀನಿ ಮೇಡಮ್, ಖಂಡಿತ.
ಅಭಿಮಾನಿಗಳು ನಿಮ್ಮನ್ನ ಎತ್ಕೊಂಡು ಬಂದಾಗ ಎಷ್ಟು ಏನು ಹೆಂಗಿತ್ತು ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಆ ಫೀಲ್ ಹೇಳಕ್ ಬರಲ್ಲ ಮೇಡಮ್. ಫಿಸಿಕಲ್ ಆಗಿ ಇವತ್ತು ಎತ್ಕೊಂಡ್ರು ಅಷ್ಟೇ, ಎಷ್ಟೋ ವರ್ಷದಿಂದ ನಮ್ಮನ್ನೆಲ್ಲ ಎತ್ಕೊಂಡು ಅಪ್ಕೊಂಡು ಅವರು ನಮ್ಮನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಮೇಡಮ್. ಅದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾವತ್ತೂ ನಾವು ಚಿರುಣಿ ಮೇಡಮ್. ನಮ್ಮ ತಾತ ಅವತ್ತೇ ಹೇಳ್ಬಿಟ್ಟಿದ್ದಾರೆ, ನಿಜವಾದ ಅರ್ಥದಲ್ಲಿ ಹೌದು, ಅಭಿಮಾನಿಗಳೇ ದೇವರು, ನಮ್ಮ ಮನೆ ದೇವರು.
ಓಕೆ, ನೆಕ್ಸ್ಟ್ ಯಾವ ಥಿಯೇಟರ್ಗೆ ವಿಸಿಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ?
Madam, evening Veeresh 4:30 show ಇದೆ ಮೇಡಮ್, ಫಸ್ಟ್ ಶೋ. ವೀರೇಶಿಗೆ ಬರ್ತೀವಿ ಮೇಡಮ್, ತಂಡ ಬರ್ತೀವಿ.
Thank you sir.
Thank.